ಇದು ನನ್ನ ಗುರುವೆಂಬ ಸುಗಮ ಅಂತ ನಾನು ಪಬ್ಲಿಷ್ ಮಾಡಿಸಿರೋ ಬುಕ್ಗೆ ಇಂಡಿಯಾ ಬುಕ್ಸ್ ಆಫ್ ರೆಕಾರ್ಡ್ ಆಗಿ ದಾಖಲೆ ಆಗಿದೆ. ಇದು ಫೆಬ್ರವರಿ ಟ್ವೆಂಟಿ ಏಯ್ತ್ ಅಲ್ಲಿ ಇಂಡಿಯಾ ಬುಕ್ಸ್ ಆಫ್ ರೆಕಾರ್ಡ್ಗೆ ದಾಖಲೆ ಆಗಿದ್ದು, ನನ್ನ ಗುರುವೆಂಬ ಸುಗಮ ಎಂಬ ಬುಕ್ ಪುಸ್ತಕವನ್ನ ನಾನು ರಾಜಸ್ಥಾನ ಸಮ್ಮನ್ ಪಬ್ಲಿಕೇಶನ್ಸ್ ಅಲ್ಲಿ ಪಬ್ಲಿಕೇಶನ್ ಮಾಡಿಸುತ್ತಿದ್ದು, ಇದು ಇವಾಗ ವಿಶ್ವ ಭಾರತದಂತೆ ದಾಖಲೆಯಾಗಿ ಒಂದು ಕೃತಿಯಾಗಿದೆ. ಇದು ನನ್ನ ಟೀಚರ್ಗೋಸ್ಕರ ಅಂತ ಮಾಡಿದ್ದು ಬುಕ್ಕು. ಒಂದು ಫಸ್ಟ್ ಎಡಿಷನ್ಸ್ ನಂದು ಒಂದು ಒಂದು ಐಡಿಯಾ ಇರಲಿಲ್ಲ ಹೆಂಗ್ ಮಾಡ್ಬೇಕು ಏನು ಅಂತ. ಅವಾಗ ಮಾಮೂಲಿ ಸಣ್ಣ ಪುಟ್ಟ ಕವನಗಳೆಲ್ಲ ಬರೆದು ಕೊರೋನಾ ಟೈಮಲ್ಲಿ ಅದೆಲ್ಲ ಮಾಡ್ತಿದ್ದೆ. ಫಸ್ಟ್ ನಾನು ಜಾಸ್ತಿ ಬರೆದಿದ್ದು ನಮ್ಮ ಟೀಚರ್ ಬಗ್ಗೆನೆ. ಅವರು ಮತ್ತೆ ಅವ್ರು ಅಂದ್ರೆ ನಂಗೆ ತುಂಬಾ ಇಷ್ಟ ಆಗಿರೋದ್ರಿಂದ ಅವ್ರ ಬಗ್ಗೆನೇ ಹೆಚ್ಚು ಹೆಚ್ಚು ಕವನಗಳು ಬರೆಯೋದು ಇದನ್ನೆಲ್ಲ ಮಾಡಿದೆ. ಹೆಚ್ಚು ಕವನ ಅವ್ರದ್ದೇ ಆಗಿರೋದ್ರಿಂದ ಯಾಕೆ ಇದೊಂದು ಬುಕ್ ಮಾಡಿಸ್ಬಾರ್ದು ಅಂತ ಅಂದ್ಬಿಟ್ಟು ಚೈತ್ರ ಕುಕ್ಕೆ ಮನೆ ಅಂತ ಬೆಂಗಳೂರವ್ರು ಕಾಂಟ್ಯಾಕ್ಟ್ ಮಾಡಿ ಅವರು ರಾಜಸ್ಥಾನದಲ್ಲಿ ಇರುವಂತ ಪಬ್ಲಿಕೇಶನ್ಸ್ಗೆ ಇದೆಲ್ಲ ವ್ಯವಸ್ಥೆ ಮಾಡಿಕೊಟ್ಟು ಮಾಡಿದ್ರು. ಇದು ಈ ಇದೊಂದು ಬುಕ್ನ ನಮ್ಮ ಸುಷ್ಮಾ ಮೇಡಮ್ ಅನ್ನೋರಿಗೆ ಸಮರ್ಪಣೆ ಮಾಡುತ್ತಿದ್ದೇನೆ. ಅವರ ಹುಟ್ಟುಹಬ್ಬದ ಶುಭಾಶಯ ಕೋರಲು ಒಂದು ಉಡುಗೊರೆಯಾಗಿ ಮಾಡಿದಂತ ಪುಸ್ತಕವಿದು. ಹಾಗೇನೆ ಇದು ಒಂದು ಅವ್ರು ಹೇಳ್ತಿದ್ರು ಬುಕ್ಸ್ ಹೆಚ್ಚು ಓದ್ಬೇಕು, ಜ್ಞಾನ ಜ್ಞಾನವನ್ನು ಹೆಚ್ಚಿಸ್ಕೋಬೇಕು ಜಾಸ್ತಿ ಅಂತಂತ, ದಿನ ದಿನನಿತ್ಯ ಜಾಸ್ತಿ ಬುಕ್ ಓದ್ಬೇಕು. ಇತ್ತೀಚೆಗೆ ಮಕ್ಕಳು ಫೋನ್ಸು ಅದು ಇದು ಜಾಸ್ತಿ ಹೆಚ್ಚು ಯೂಸ್ ಮಾಡೋದ್ರಿಂದ ಬುಕ್ಸ್ಗೆ ಅಷ್ಟೊಂದು ಮಹತ್ವ ಕೊಡುವುದಿಲ್ಲ. ಅದರಿಂದಾಗಿ ನನ್ನಂತ ಒಂದು ವಿದ್ಯಾರ್ಥಿ ಇದರಿಂದ ಏನಾದ್ರೂ ಒಂದೊಂದು ಅಚೀವ್ಮೆಂಟ್ನ ಅವರು ಕೂಡ ಒಂದು ಮಾದರಿಯಾಗಿ ತಗೊಳ್ಳಿ ಅಂತ ಮಾಡ್ತಿದ್ದೆ. ನಂಗೂ ಯಾಕೆ ಅಂತ ನಾನು ಐದನೇ ಒನ್ ಟು ಏಯ್ತ್ ತನಕ ದೊಡ್ಡ ಮನೆ ಶಾಲೆಯಲ್ಲಿ ಓದಿದ್ದು. ಯಾರು ಕೂಡ ಎಲ್ಲ ಇಷ್ಟ ಆಗಿದ್ದಾರೆ, ಬಟ್ ಒಂದು ಯಾಕಷ್ಟು ಒಂದ್ ಅವ್ರನ್ನ ಹಚ್ಕೊಂಡೆ ಏನೋ ಗೊತ್ತಿಲ್ಲ. ಇವನ್ ನಮ್ಮ ಅಮ್ಮ ಹೆಂಗೋನೋ ಅವ್ರನ್ನು ಕೂಡ ಹಂಗೇನೆ ನಾನು ಭಾವಿಸಿರೋದು. ಆಮೇಲೆ ಒನ್ ಟು ಫಿಫ್ತ್ ಅಲ್ಲಿ ನಾನು ಇರುವಾಗ ಅವರು ಬಂದಿದ್ದೆ ಫಿಫ್ತ್ ಅಲ್ಲಿ, ಏಯ್ತ್ ತನಕ ಇರೋ ಮೂರು ವರ್ಷದಲ್ಲಿ ಬಹಳ ಹಚ್ಕೊಂಡ್ಬಿಟ್ಟೆ. ಬಿಟ್ಟು ಬಂದಾಗ್ಲೇನೆ ಗೊತ್ತಾಗಿದ್ದು ಅವರು ತುಂಬಾ ಇಷ್ಟ ಆಗಿದ್ದು ಏನು ಅಂತ ಅಂತ. ಅವರು ಜಸ್ಟ್ ನೋಡಕ್ಕೆ ಒಂಥರ ಇನ್ಸ್ಪಿರೇಷನ್. ಅವ್ರ ಅವ್ರ ಮಾತು, ಯಾವ್ದಾದ್ರು ಒಂದು ಭಾಷಣ ಅಂತ ಕೊಡೋದಾಗ್ಲಿ ಏನಾಗ್ಲಿ ವಿತೌಟ್ ಪ್ರಿಪ್ರೇಷನ್ ಇಲ್ದೇನೆ ಎಲ್ಲಾನು ಅಷ್ಟು ಸರಾಗವಾಗಿ ಮಾಡ ಮಾಡಬಲ್ಲರು ಅವರು. ಅವ್ರದ್ದು ಜ್ಞಾನಕ್ಕೇನೆ ಸ್ವಲ್ಪ ಇಷ್ಟ ಜಾಸ್ತಿ ಆಗಿದ್ದು. ಖುಷಿ ಆಗ್ತಿದೆ. ನಾನು ಕೂಡ ಕನ್ಸ್ ಮನ್ಸಲ್ಲಿ ಅನ್ಕೊಂಡಿದ್ದೆ ಇಂಡಿಯಾ ಇಂಡಿಯಾ ಬುಕ್ಸ್ ಆಫ್ ರೆಕಾರ್ಡ್ಗೆ ಹೆಚ್ಚಾಗುತ್ತೆ ಅಂತ. ಬುಕ್ ರಿಲೀಸ್ ಆದಾಗೂ ಕೂಡ ನಂಗೆ ಇಷ್ಟೊಂದು ಖುಷಿ ಸಿಕ್ಕಿರ್ಲಿಲ್ಲ. ಬಿಡಪ್ಪ ಇದೊಂಥರ ಬರ್ಡನ್ ಅನ್ಸುತ್ತೆ ಅಂತ ನನ್ಗೆ ಅನಿಸುತ್ತೆ. ಆದ್ರೆ ಈಗ ಅದು ಎರಡು ಪಟ್ಟು ಖುಷಿ ಸಿಗ್ತಾ ಇದೆ ನಮ್ಮ ಫ್ಯಾಮಿಲಿಗೆ ಮತ್ತೆ ನಮ್ಮ ಟೀಚರ್ಸ್ಗೆ ಎಲ್ಲರಿಗೂ ಕೂಡ ಒಂದು ರೆಸ್ಪಾನ್ಸ್ ಅನ್ನೋದು ಸಿಗ್ತಾ ಇದೆ ಸರ್ ಇವಾಗ ಕಾಲೇಜಲ್ಲೆಲ್ಲ.
ಈ ಕಾಲದಲ್ಲಿ ಬುಕ್ ಬರೆಯೋದೇ ಅಪರೂಪ. ಅಂತದ್ರಲ್ಲಿ ನನ್ನ ಫ್ರೆಂಡು ಒಂದು ಬುಕ್ ಬರ್ದು ಇಂಡಿಯಾ ಬುಕ್ಸ್ ಆಫ್ ರೆಕಾರ್ಡ್ ಅಲ್ಲಿ ರೆಕಾರ್ಡ್ ಆಗಿದ್ದಾಳೆ. ಇದರಿಂದ ತುಂಬಾ ಖುಷಿ ಆಗ್ತಾ ಇದೆ. ಮತ್ತೆ ಕಾಲೇಜಲ್ಲೆಲ್ಲ ಎಲ್ಲ ಬುಕ್ಸ್ ಅವಳು ತಗೊಂಡು ಓದ್ತಾ ಇದ್ದಾರೆ. ಬುಕ್ಸ್ ಓದ್ತಾನೆ ಇಲ್ದಿರ್ದಿರೋರು ಇವಳು ಏನ್ ಬರ್ದಿರ್ಬೋದು ಅನ್ನೋ ಕ್ಯೂರಿಯಾಸಿಟಿಲಿ ಎಲ್ಲ ಓದ್ತಾ ಇದ್ದಾರೆ. ತುಂಬಾ ಖುಷಿ ಆಗುತ್ತೆ ಇಂಥ ಫ್ರೆಂಡ್ ಇದ್ದಾಳೆ ಅಂತ. ಮತ್ತೆ ನಮಗೂ ಇನ್ಸ್ಪಿರೇಷನ್ ಆಗುತ್ತೆ. ಮತ್ತೆ ಕಾಲೇಜಲ್ಲಿ ಲೆಕ್ಚರರ್ಸ್ ಎಲ್ಲ ತಗೊಂಡು ಓದ್ತಾರೆ, ಅವಳನ್ನ ಪ್ರೌಡ್ ಫೀಲ್ ಮಾಡ್ತಾರೆ. ನಮಗೂ ತುಂಬಾ ಖುಷಿ ಆಗುತ್ತೆ.